Welcome back to Navya Deviprasad new video. So ಇವತ್ತು ಮತ್ತೊಂದು ವಿಶೇಷ ವಿಡಿಯೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಬನ್ನಿ, ಆ ವಿಡಿಯೋ ಯಾವುದು, ಏನು ವಿಷಯ ಅಂತ ಹೇಳಿ ತಿಳ್ಕೊಂಡು ಬರೋಣ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಮೂರು ಸೀರೆ ತೋರಿಸ್ತೇನೆ. ಆ ಮೂರು ಸೀರೆ ಯಾವುದು, ಅದು ನನಗೆ ಎಲ್ಲಿ ಸಿಕ್ಕಿರುವಂಥದ್ದು, ಇವುಗಳನ್ನು ಕೂಡ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸೊ ಬನ್ನಿ, ಮೊದಲಾಗಿ ನಾವು ಸೀರೆನ ನೋಡ್ಕೊಂಡು ಬರೋಣ ಹೇಗಿದೆ ಅಂತ ಹೇಳಿ. ನೋಡಿ, ಇದು ಫಸ್ಟ್ ಒನ್ ಸ್ಯಾರಿ. ಇದು ಆ್ಯಕ್ಚುಲಿ ನನಗೆ ಸಿಕ್ಕಿರುವಂಥದ್ದು, ನಾವು ಆರಿಕೊಡಿ ಅಮ್ಮನ ದರ್ಶನಕ್ಕೆ ಅಂತ ಹೇಳಿ ಹೋಗಿದ್ವಿ. ಅಲ್ಲಿ ನಮ್ಮ ಧರ್ಮಶ್ರೀ ಮಹಿಳಾ ಮತ್ತು ಮಕ್ಕಳ ಭಜನಾ ಮಂಡಳಿ ಈ ತಂಡದ ಒಂದು ಕುಣಿತ ಭಜನೆ ಇತ್ತು. ಈ ಕುಣಿತ ಭಜನೆಗೆ ನಾವು ಹೋಗಿರುವಂಥದ್ದು. ಅಲ್ಲಿ ಪ್ರತಿಯೊಬ್ಬರಿಗೂ ಕೂಡ, ನಾವು ಯಾರೆಲ್ಲ ಭಜನೆಗೆ ಹೋಗಿದ್ವೋ ಪ್ರತಿಯೊಬ್ಬರಿಗೂ ಕೂಡ ಅಮ್ಮನ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಹಾಗೆಯೇ ನಮಗೆಲ್ರಿಗೂ ಕೂಡ ಸಾರಿ ಕೂಡ ಸಿಕ್ಕಿದೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಸಾರಿ ಅಂತ ಹೇಳಿ ಕಾಣ್ತಾ ಇದೆಯಲ್ಲ. ಇದನ್ನು ಕರೆಕ್ಟಾಗಿ ನಾನು ತೋರಿಸ್ತೇನೆ, ಹಾಗೆ ಒನ್ ಬೈ ಒನ್ ಸಾರಿ ಕೂಡ ತೋರಿಸ್ತಾ ಹೋಗ್ತೇನೆ ಹೇಗಿದೆ ಅಂತ ಹೇಳಿ. ಸೊ ಹಾಗೇನೆ ನೋಡಿ, ನನ್ನ ಮಗ ಪ್ರದ್ವಿ ಕೂಡ ಭಜನೆ ಮಾಡಿದ್ದ, ಕುಣಿತ ಭಜನೆ. ಸೊ ಅವನಿಗೂ ಸಿಕ್ಕಿರುವಂತಹ ಸಾರಿ. ಹಾಗೇನೆ ಇನ್ನೊಂದು ಸಾರಿ ಇದೆ ನೋಡಿ, ನನ್ನ ಹಸ್ಬೆಂಡಿಗೆ ಸಿಕ್ಕಿರುವಂತಹ ಸಾರಿ. ಟೋಟಲ್ ಆಗಿ ನನಗೆ 3 ಸಾರಿ ಸಿಕ್ಕಿತ್ತು. ಅಮ್ಮನ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು, ಹಾಗೆ ಸಾರಿ ಕೂಡ ತುಂಬ ಚೆನ್ನಾಗಿತ್ತು. ನಾವುಗಳು ಧರ್ಮಶ್ರೀ ಮಹಿಳಾ ಮತ್ತು ಮಕ್ಕಳ ಭಜನಾ ಮಂಡಳಿ ಕೌಕ್ರಾಡಿ ನೆಲ್ಯಾಡಿ ತಂಡ ಹೋಗಿರುವಂಥದ್ದು. ಸೊ ಇನ್ನು ಕೂಡ ಕರೆಕ್ಟಾಗಿ ನಿಮಗೆ ನಾನು ಈ ಸಾರಿಯನ್ನು ತೋರಿಸ್ತಾ ಹೋಗ್ತೇನೆ. ಬನ್ನಿ ಫ್ರೆಂಡ್ಸ್, ನೋಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ಇದು ಸಾರಿ ನೋಡ್ತಾ ಇರ್ಬೋದು. ಬ್ಲೌಸು ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ನೋಡಿ, ಗ್ರೀನ್ ಮತ್ತು ಬ್ಲೂ. ಸೊ ತುಂಬ ಸಖತ್ತಾಗಿದೆ. ಬ್ಲೌಸ್ ಕೂಡ ಹೀಗೇನೆ ಬರ್ತದೆ, ಈ ಕಲರಲ್ಲಿ ಬ್ಲೌಸ್ ಬರ್ತದೆ. ನನಗಂತೂ ತುಂಬ ಈ ಕಲರ್ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ನಿಜ ಹೇಳಬೇಕಾದ್ರೆ ಈ ಕಲರ್ ಸಾರಿನೇ ನನ್ನ ಹತ್ರ ಇರಲಿಲ್ಲ. ಈ ಕಲರ್ ಸಾರಿ ನನಗೆ ತುಂಬ ಇಷ್ಟ ಆಯಿತು ನೋಡಿ. ಚೆನ್ನಾಗಿದೆ. ಇದು ಬ್ಲೂ ಕಲರ್ ಫುಲ್. ಸೊ ಇದು ನೋಡಿ ಗ್ರೀನ್. ಬೇರೆ ಸ್ಯಾರಿ ಕೂಡ ತೋರಿಸ್ತೇನೆ, ನೋಡ್ಬೋದು ನೀವು. ಚೆನ್ನಾಗಿದೆ ಅಲ್ವಾ ಸ್ಯಾರಿ? ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ. ಈ ಸ್ಯಾರಿ ನೋಡಿ ಆಯ್ತಲ್ವಾ? ನಾನಿನ್ನು ಇನ್ನೊಂದು ಸ್ಯಾರಿ ತೋರಿಸ್ತೇನೆ. ಪ್ರದ್ವಿ, ಇನ್ನೊಂದು ಸ್ಯಾರಿ ಕೊಡು.
ನೋಡಿ, ಈ ಸಾರಿ ಕೂಡ ಅಷ್ಟೇ, ನನಗೆ ಸಿಕ್ಕಿರೋ ನಾನು ನಿಜ 3 ಸಾರಿ ಕೂಡ ತುಂಬ ಚೆನ್ನಾಗಿದೆ. ನಂಗಂತೂ ಸಖತ್ ಇಷ್ಟ ಆಯಿತು. ಈ ಸಾರಿ ಕೂಡ ತುಂಬ ಸ್ಮೂತ್ ಇದೆ, ತುಂಬ ಅಂದರೆ ತುಂಬ ಸ್ಮೂತು. ನೋಡಿ, ಇದ್ರದ್ದು ಕಾಂಬಿನೇಷನ್ ನೋಡ್ಬೋದು. ಈ ಥರ ಬ್ಲೌಸ್ ಕಲರ್ ಈ ಥರ ಬರ್ತದೆ. ಹೇಗೆ ಅನಿಸಿದೆ ಅಂತ ನಿಮಗೆ ಈ ಸಾರಿ ಹೇಗೆ ಅನಿಸಿತು, ಚೆನ್ನಾಗಿದೆಯಾ ಅಂತ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಸಾಫ್ಟ್ ಇದೆ, ಸ್ವಲ್ಪ ಕೂಡ ಹಾರ್ಡಿಲ್ಲ. ಓಕೆ ಪೃಥ್ವಿ, ಇನ್ನೊಂದು ಸಾರಿ ಕೊಡು. ನೋಡಿ, ಚೆನ್ನಾಗಿದೆ ಅಲ್ವಾ? ಇದು ಮತ್ತೊಂದು ಸಾರಿ ಕಲರ್ ತುಂಬಾನೇ ವ್ಯತ್ಯಾಸ ಇದೆ. ಇದಕ್ಕೆ ಕೂಡ ಕಾಂಬಿನೇಷನ್ ಸ್ವಲ್ಪ ಮಾತ್ರ ನೋಡಿ, ಇದು ಕಾಂಬಿನೇಷನ್ ಇರುವಂಥದ್ದು ಸ್ವಲ್ಪ ಸೇಮ್ ಸೇಮ್ ಇದೆ. ಚೆನ್ನಾಗಿದೆಯಾ ನೋಡಿ. ಒಂದು ಈ ಕಲರ್ ಸ್ಯಾರಿ, ಈ ಕಲರ್ ಸ್ಯಾರಿ, ಈ ಕಲರ್ ಸ್ಯಾರಿ, 3 ಕಲರ್ ಸ್ಯಾರಿ. ಒಂದು ನನಗೆ, ಒಂದು ನನ್ನ ಮಗ ಪೃಥ್ವಿಗೆ, ಹಾಗೆ ನನ್ನ ಹಸ್ಬೆಂಡಿಗೆ ಅಂತ ಹೇಳಿ 3 ಸಾರಿ ಸಿಕ್ಕಿರುವಂಥದ್ದು. 3 ಕೂಡ ನಾನು ಯೂಸ್ ಮಾಡಲಿಲ್ಲ, ಇನ್ನೂ ಕೂಡ ಮಾಡಬೇಕಷ್ಟೆ. ಅದಕ್ಕಿಂತ ಮೊದಲು ಒಂದು ಸಾರಿ ವಿಡಿಯೋ ಮಾಡಬೇಕು ಅಂತ ಮೊನ್ನೆಯಿಂದಲೇ ಅಂದ್ಕೊಂಡಿದ್ದೆ. ಸೊ ನನಗೆ ಕರೆಕ್ಟಾದ ಟೈಮ್ ಸಿಕ್ಕಿರಲಿಲ್ಲ ವಿಡಿಯೋ ಮಾಡೋದಕ್ಕೆ. ಹಾಗಾಗಿ ಇವತ್ತು ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ನಿಮಗೆ ಕೂಡ ಈ ಸಾರಿ ಬಗ್ಗೆ ಏನನ್ಸಿತು ಅಂತ ಹೇಳಿ. ಓಕೆ, ನಾವು ಹೋಗಿರುವಂಥದ್ದು ನವರಾತ್ರಿ ಟೈಮ್ ಇತ್ತಲ್ವಾ, ಸೊ ಅವಾಗ ನಮಗೆ ಅಲ್ಲಿ ಭಜನೆ ಇದ್ದಿರುವಂಥದ್ದು. ಓಕೆ, ನಾವೆಲ್ಲರೂ ಕೂಡ ಧರ್ಮಶ್ರೀ ಮಹಿಳಾ ಮತ್ತು ಮಕ್ಕಳ ಭಜನಾ ಮಂಡಳಿ ಏನಿದೆಯೋ ನಾವು ತಂಡದವರು ಎಲ್ಲರೂ ಕೂಡ ಹೋಗಿದ್ದೆವು. ಸೊ ಎಲ್ರಿಗೂ ಕೂಡ ತಾಯಿಯ ಆಶೀರ್ವಾದ ಕೂಡ ಸಿಕ್ಕಿದೆ, ಹಾಗೇನೆ ಎಲ್ರಿಗೂ ಕೂಡ ಸಾರಿ ಕೂಡ ಸಿಕ್ಕಿದೆ. ಸಾರಿ ರೂಪದಲ್ಲಿ ಇನ್ನೊಂದು ಆಶೀರ್ವಾದ ಅಂತಲೇ ನಾವು ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಹೆಣ್ಮಕ್ಳು ಅಂತ ಹೇಳಿದ್ರೆ ಅವರಿಗೆ ಸಾರಿ ಅಂದರೆ ತುಂಬ ಖುಷಿಯಾಗುತ್ತೆ. ಸಾರಿ ನೋಡಿದ ತಕ್ಷಣ ಖುಷಿಯಾಗುತ್ತೆ. ಅದು ಕೂಡ ತಾಯಿಯ ಸಾರಿ ಸಿಗಬೇಕು ಅಂತ ಹೇಳಿ ಎಲ್ಲರೂ ಕೂಡ ಒಂಥರ ಆಸೆ ಪಡೋದು ಅದು ನಿಜಾನೇ. ಸೊ ಹಾಗೇನೆ ಕೂಡ ಅಂದರೆ ತಾಯಿಯ ಸಾರಿ ಸಿಕ್ಕಿ ಎಲ್ಲರೂ ಕೂಡ ತಾಯಿಯ ಸಾರಿ ಸಿಗಬೇಕು ಅನ್ನೋ ಒಂದು ಖುಷಿಯನ್ನು ಪಡೋದಾಗಿರ್ಬೋದು, ಆ ತಾಯಿ ಸಾರಿ ಸಿಕ್ಕಿದಾಗ ಆಗುವ ಖುಷಿಯಾಗಿರ್ಬೋದು, ಇವೆಲ್ಲವೂ ಕೂಡ ಎಲ್ರಿಗೂ ಕೂಡ ಆಗುತ್ತೆ. ಸೊ ನಮಗೆ ಕೂಡ ಹಾಗೇನೆ ತುಂಬ ಖುಷಿ ಆಯಿತು. ಯಾಕೆಂತ ಹೇಳಿದ್ರೆ ಯಾವತ್ತಿಗೂ ಕೂಡ ಮರಿಲಿಕ್ಕೆ ಆಗದಂತಹ ಒಂದು ವಿಷಯ ಅಂತಾನೆ ಹೇಳ್ಬೋದು. ಪ್ರತಿ ಹೆಣ್ಮಕ್ಳು ಕೂಡ ಸಾರಿನ ಇಷ್ಟ ಕೂಡ ಪಡ್ತಾರೆ ಅಲ್ವಾ? ಓಕೆ ನೋಡಿ, ಸೊ ನೋಡಿ ಹೀಗೆ ನೋಡುವಾಗ ಈ ಎರಡು ಕಲರನ್ನು ಹೀಗೆ ಇಡುವಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ಇದು ಕೂಡ ಹಾಗೇನೆ. ಓಕೆ ಫ್ರೆಂಡ್ಸ್, ಆಮೇಲೆ ಓಕೆ ಫ್ರೆಂಡ್ಸ್, ಈ ಸಾರಿ ನಿಮಗೆ ಹೇಗೆ ಅನಿಸಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದೆ ಕೂಡ ಮತ್ತಷ್ಟು ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ, ಹಾಗೆ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆದರೆ ನನ್ನ ಸಾರಿ ಹೇಗಿತ್ತು ಅಂತ ಮಾತ್ರ ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಪೃಥ್ವಿಗೆ ಏನಾದರೂ ಹೇಳಲಿಕ್ಕಿದೆಯಾ? ಬಾ.
ಹೇಳು, ಏನು ಹೇಳಲಿಕ್ಕಿದೆ? ನೋಡಿ ಪ್ರದ್ವಿ, ನನ್ನ ಮಗ ಕೂಡ ಏನೋ ಹೇಳ್ತಾನಂತೆ. ಹೇಳು, ಏನು ಹೇಳಲಿಕ್ಕಿದೆ?
ನವಿಲು.
ನವಿಲಿದ್ದ? ಓಕೆ, ಅವನಿಗೆ ಮಿಮಿಕ್ರಿ ಮಾಡ್ಲಿಕ್ಕಿದೆ ಅಂತ ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದಾನೆ. ಓಕೆ, ಅದು ಕೂಡ ವಿಡಿಯೋ ಇವತ್ತೆ ಅಪ್ಲೋಡ್ ಮಾಡ್ತೇನೆ ನಾನು, ನನ್ನ ಮಗ ಯಾವ ರೀತಿ ಮಿಮಿಕ್ರಿ ಎಲ್ಲ ಮಾಡ್ತಾನೆ ಅಂತ ಹೇಳಿ. ಸೊ ಇವಾಗ ಜಸ್ಟ್ ಸ್ಟಾರ್ಟಿಂಗ್, ಇವಾಗ ಸ್ಟಾರ್ಟಿಂಗ್ ಅಷ್ಟೇ ಅವನು ಮಿಮಿಕ್ರಿ ಮಾಡ್ತಾ ಇದ್ದಾನೆ, ಓನಾಗಿ ಮಾಡ್ತಾನೆ. ಸೊ ಅದಕ್ಕೆ ನಾವು ಒಂದು ಸ್ವಲ್ಪ ಇನ್ನೂ ಕೂಡ, ಅಂದ್ರೆ ಏನು ಹೇಳ್ತೇವೆ, ನಾವು ಒಳ್ಳೆಯ ರೀತಿಯಾಗಿ ಪ್ರೋತ್ಸಾಹ ಕೊಡ್ತಾ ಹೋದ್ರೆ ಮುಂದೆ ಕೂಡ ಒಳ್ಳೊಳ್ಳೆ ಮಿಮಿಕ್ರಿಯನ್ನು ಮಾಡ್ಬೋದು ಅನ್ನೋ ಒಂದು ನಂಬಿಕೆ ಕೂಡ ಇದೆ ನನಗೆ. ನೆಕ್ಸ್ಟ್ ವಿಡಿಯೋ ನನ್ನ ಪ್ರದ್ವಿದು ಮಿಮಿಕ್ರಿ ಆಗಿರ್ತದೆ, ಅದನ್ನು ಕೂಡ ತಪ್ಪದೆ ನೋಡಿ. ಹಾಗೆ ಆ ವಿಡಿಯೋ ಕೂಡ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಬಾಯ್ ಬಾಯ್. ನೀನು ಕೂಡ ಹೇಳು ಬಾಯ್ ಬಾಯ್.
ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಸಬ್ಸ್ಕ್ರೈಬ್ ಮಾಡಿ ಅಂತ ಪ್ರದ್ವಿ ಹೇಳ್ತಿರೋದು. ಇನ್ನೊಂದು ಇದು. ಇದು ಹೇಗಿದೆ? ಇದು ಕೂಡ ಚೆನ್ನಾಗಿದೆ ಅಲ್ವಾ? ಓಕೆ.